Good morning from Shimla, Himachal ಪ್ರದೇಶನ ರಾಜಧಾನಿ ಶಿಮ್ಲಾದಲ್ಲಿ 107 ಅಡಿ ಒಂದು ಆಂಜನೇಯ ಸ್ವಾಮಿದು ಎತ್ತರವಾದ ಒಂದು ವಿಗ್ರಹ ಇದೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ 2 ಕಿಲೋಮೀಟ್ರ್ ಇದೆ. ಒಂದು 100 ಮೀಟ್ರ್ ಮುಂದೆ ಬಂದು ಆಗಲೇ ಸುಸ್ತಾಗ್ತೈತೆ. ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು. ಸ್ಟೆಪ್ಸ್ ಇರ್ತವೆ, ಸ್ಟೆಪ್ಸ್ ಮೇಲೆ ಹೋಗ್ಬೋದು ಈ ವೆಹಿಕಲ್ಸ್ ಓಡಾಡೋದಕ್ಕೆ. ಆಲ್ಮೋಸ್ಟ್ ಈ ಕಡೆ ಆಟೋಗಳೆಲ್ಲ ಕ್ಯಾಬ್ಗಳೇ ಮಾಡಬೇಕು. ಆಟೋಗಳು ಇಷ್ಟಿಷ್ಟು ಮೇಲ್ಗಡೆ ಹತ್ತವೆಲ್ಲ ಗೊತ್ತಿಲ್ಲ, ರೇರು ನಾನು ನೋಡಿದ್ದು. ತುಂಬ ಜನ ನಡ್ಕೊಂಡೇ ಓಡಾಡ್ತಾವ್ರೆ. ಇಲ್ಲಿ ನಮ್ಮ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಮಾಡೋದಕ್ಕೆ ಒಂದು ಬೋರ್ಡ್ ಕೊಟ್ಟಿದ್ದಾರೆ. ಲೆಸ್ ದೆನ್ 30 years age, ಅಂದರೆ 30 ವರ್ಷದೊಳಗಡೆ ಇರೋರು ಅಪ್ ಟು 30 ಮಿನಿಟ್ಸಲ್ಲಿ ಏನಾದರೂ ಜಾಕು ಟೆಂಪಲ್ಗೆ ರೀಚ್ ಆದರೆ, ಅಂದರೆ ಇಲ್ಲಿಂದ 2 ಕಿಲೋಮೀಟ್ರ್ ಐತೆ, ಹಿಂಗೆ ಮೇಲೆ ಹತ್ತಿ ಹತ್ತಿ ಹೋಗ್ಬೇಕು. ಇಲ್ಲಿ ಕೊಟ್ಟವರಲ್ಲ, ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು. ಸೊ ಅಪ್ ಟು 30 ಮಿನಿಟ್ಸಲ್ಲಿ ಹೋದರೆ ಅಬ್ಸಲ್ಯೂಟ್ಲಿ ಫಿಟ್ ಅಂತೆ. 30 ಮಿನಿಟ್ಸಿಂದ 45 ನಿಮಿಷ ತೊಗೊಂಡ್ರೆ ಫಿಟ್ ಅಂತೆ. 45ರಿಂದ 60 ನಿಮಿಷ ತಗೊಂಡ್ರೆ ನೀಡ್ ಇಂಪ್ರೂವ್ಮೆಂಟ್, ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕಂತೆ. ಇನ್ ಕೇಸ್ ಏನಾದರೂ 1 ಅವರ್ ತಗೊಂಡ್ರೆ ಅನ್ಫಿಟ್. 30 ವರ್ಷದಿಂದ 50 ವರ್ಷದ ಒಳಗಡೆ ಇರೋರ್ಗಾದರೆ ಅಪ್ ಟು 45 ಮಿನಿಟ್ಸ್ ಏನಾನ ತಗೊಂಡ್ರೆ ಆಬ್ಸಲ್ಯೂಟ್ಲಿ ಫಿಟ್ಟು. 45ರಿಂದ 60 ನಿಮಿಷ ತಗೊಂಡ್ರೆ ಫಿಟ್ಟು. ಓವರ್ 60 ಮಿನಿಟ್ಸ್ 1 ಅವರ್ ತಗೊಂಡ್ರೆ ನೀಡ್ ಇಂಪ್ರೂವ್ಮೆಂಟು. 50ರಿಂದ 70 ವರ್ಷದವ್ರಿಗೆ 55 ನಿಮಿಷ ತಗೊಂಡ್ರೆ ಆಬ್ಸಲ್ಯೂಟ್ಲಿ ಫಿಟ್ಟು. 55ರಿಂದ 70 ನಿಮಿಷ ತಗೊಂಡ್ರೆ ಫಿಟ್ಟು. 70 ನಿಮಿಷ ತಗೊಂಡ್ರೆ ನೀಡ್ ಇಂಪ್ರೂವ್ಮೆಂಟ್. 70 ವರ್ಷದವ್ರಿಗಾದರೆ you are fit if you can walk to Jakhu. <laughs> ಅವರೇನು ಟೈಮಿಂಗ್ಸ್ ಏನಿಲ್ಲ, ಅವ್ರು ಜಸ್ಟ್ ಟೆಂಪಲ್ ರೀಚ್ ಆದ್ರೆ ಸಾಕು, ಅವ್ರು ಫಿಟ್ ಅಂತ. ಚೆನ್ನಾಗೈತಲ್ಲ ಅದು. ಅವ್ರು ಹೇಳ್ದಂಗೆ ನಾವು ಬೇಗ ಹತ್ತಿದ್ರೆ ನಮ್ಮ ಫಿಟ್ನೆಸ್ ಟೆಸ್ಟ್ ಮಾಡ್ಕೊಂಡಂಗಂತೆ. ಹಿಂಗೆ ಮೇಲ್ಗಡೆ ಹೋಗ್ಬೇಕು. ಟೈಮು 7:27 ಆಗೈತೆ. ಸೊ ನಮ್ಮ ಡೆಸ್ಟಿನೇಷನ್ ಬಂದ್ಬಿಟ್ಟು ಹತ್ತತ್ರ 2 ಕಿಲೋಮೀಟ್ರು ಹೋಗಬೇಕು. 2 ಕಿಲೋಮೀಟ್ರ್ ನಾನೇನಾದರೂ 30 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಿದ್ರೆ ನಾನು ಫಿಟ್ ಅಂತ. ಯಾವಾಗೋ ಎಲ್ಲೆಲ್ಲೋ ಒಂದೊಂದು ಸರಿ ಟ್ರೆಕ್ಕಿಂಗ್ ಮಾಡ್ತೀವಿ. ಇವರು ಡೈಲಿ ಟ್ರೆಕ್ಕಿಂಗೇ ಇವ್ರಿಗೆ. ಇನ್ನು 25 ನಿಮಿಷ ಐತೆ, ಹೋಗೋಣ ಬೇಗ. ಈಸಿಯಾಗಿರೋ ಹತ್ರ ಓಡ್ತೀನಿ. ಅಲ್ಲಿ ಕಾಣಿಸ್ತೈತಲ್ಲ, ಅಲ್ಲಿಗೆ ಹೋಗ್ಬೇಕು. ಹಿಂಗೆಲ್ಲ ಶಾರ್ಟ್ಕಟ್ ಇಲ್ಲ, ಅಲ್ಲಿ ರೋಪು ಐತೆ, ಬಟ್ ನಾವು ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಲ್ಲ, ಹಿಂಗೆ ಹಸಿ ಮೇಲ್ಗಡೆ ಹೋಗ್ಬೇಕು. ಕಾರ್ನ ಎಲ್ಲಿ ಪಾರ್ಕ್ ಮಾಡೋರು ನೋಡ್ರಿ. ಆ ಇಟ್ಟಿಗೆ ಏನೋ ಯಾರನ್ನ ತೆಗೆದ್ರೆ ಮುಂದಕ್ಕೆ ಬಂದ್ಬಿಡುತ್ತಾನೆ. ಫುಲ್ಲು ಡೌನು ನಿಂತ್ಬಿಟ್ಟದೆ.
ಇನ್ ಕೇಸ್ ಏನಾರ ನಾನು ದೊಡ್ಡ ಬ್ಯಾಗ್ ಏನಾರ ತಂದಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹೇಳ್ತಿದ್ರೆ, ಈ ಚಿಕ್ಕದಾದ್ರಾಗ ಏನಿಲ್ಲ, ಬ್ಯಾಟ್ರೀಸು ಅದು ಇದು ಡಾಕ್ಯುಮೆಂಟ್ಸ್ ಬಿಟ್ಟರೆ ಇನ್ನೇನೂ ಇಲ್ಲ. ನಾನು ತರದಿದ್ದೇ ಒಳ್ಳೇದಾಯಿತು, ಅಲ್ಲೇ ರೂಮಲ್ಲಿ ಇಟ್ಟು ಬಂದಿದ್ದೀನಿ. ಈ ಕೋತಿಗಳು ಹೋಗ್ತಾವೆ, ಇವು ಭಯ ಆಗ್ತೈತೆ ಇವು ನೋಡಿದ್ರೇ. ಎಲ್ಲರೂ ಕಟ್ಟಿಗೆ ಹಿಡ್ಕೊಂಡು ಓಡಾಡ್ತಾವ್ರೆ, ಅಲ್ಲಿ ಬೋರ್ಡ್ ಕೂಡ ಹಾಕೋರೆ ತುಂಬ ಡೇಂಜರ್ ಕೋತಿಗಳು ಅಂತ. ಆದಷ್ಟು ಬೇಗ ಕ್ಯಾಮ್ರಾ ಗಿಮ್ರಾ ಕಿತ್ಕೊಂಡೋದ್ರೆ ನಾನು ಅವುಗಳ ಜೊತೆಗೆ ಆ ಮರಗಳಲ್ಲಿ ಎಲ್ಲಿ ಸುತ್ತಾಡೋಣ. ಮೇನ್ ನನ್ನ ಕ್ಯಾಮ್ರಾನೇ ಬಿಸ್ಕೆಟ್ ಪ್ಯಾಕು ಅಂತ ಏನು ಅದು ಇದು ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ. ಸ್ವಲ್ಪ ಸೇಫಾಗಿ ಹೋಗ್ಬೇಕು. ಇಲ್ಲಿ ತುಂಬ ಜನ ವಾಕಿಂಗ್ ಮಾಡ್ಬೇಕಾದ್ರೆ ಕಟ್ಟಿಗೆ ಹಿಡ್ಕೊಂಡು ಓಡಾಡ್ತಿದ್ರಲ್ಲ, ಯಾಕೋ ಡೌಟ್ ಬಂತು, ಯಾಕೆ ಹಿಂಗೆ ಹಿಡ್ಕೊಂಡು ಓಡಾಡ್ತಾರಲ್ಲ ಅಂತ. ಆವಾಗ ಅಲ್ಲೊಂದು ಬೋರ್ಡ್ ಹಾಕಿದ್ರು, ಹುಷಾರು ಕೋತಿಗಳಿಂದ ಅಂತ. ಇದು ಬಂತು ಅಂತ ಹೇಳ್ಬಿಟ್ಟು ಖುಷಿ ಬೀಳಂಗಿಲ್ಲ. ಇನ್ನು ಮೇಲ್ಗಡೆ ಐತೆ. ಸಖತ್ತಾಯ್ತೆ ಬೆಳಿಗ್ಗೆ ಬೆಳಿಗ್ಗೆ ಈ ಟ್ರೆಕ್ನ ಮಾಡೋದು. ಫುಲ್ ಮೇಲ್ಗಡೆ ಎಲ್ಲ ಒಂಥರ ಶೀಟ್ ಥರ ಹಾಕ್ಬಿಟ್ಟಿದ್ದಾರೆ ಪ್ಲಾಸ್ಟಿಕ್ದು. ಯಾಕೆಂತಂದರೆ ವಿಂಟರಲ್ಲಿ ಫುಲ್ ಸ್ನೋ ಬೀಳುತ್ತೆ, ಇಲ್ಲಿಂದ ನಡ್ಕೊಂಡು ಹೋಗೋರಿಗೆ ತೊಂದರೆ ಆಗಬಾರ್ದು ಅಂತ. ಆಲ್ಸೋ ಮಳೆ ಬಂದರೆ ಕೂಡ ಪ್ರೊಟೆಕ್ಷನ್ ಇರುತ್ತೆ ಮೇಲ್ಗಡೆಯಿಂದ. ಯಾರೂ ಜನ ಇಲ್ಲ, ಯಾರೋ ಒಂದು ಇಬ್ಬರು ಹೋದ್ರು ಅಷ್ಟೇ ಈಗ. ಜೈ ಬಜರಂಗ ಬಲಿ. ಆಂಜನೇಯ ಸ್ವಾಮಿ ಕೇಳ್ಕೊಂತೀನಿ, ಒಂದು ಸ್ವಲ್ಪ ಶಕ್ತಿ ಕೊಡಪ್ಪ ಅಂತ. ನಿಜ ಆಗ್ತಿಲ್ಲ, ಫುಲ್ಲು ಡೀಪು. ನೋಡೋಕೆ ನಿಮ್ಗೆ ಹಂಗೆ ಕಾಣಿಸ್ತೈತೆ ಅಷ್ಟೇ, ಏನೋ ಈಸಿ ಐತೆ ಬಿಡು ಹತ್ಬೋದು ಅಂತ. ನಿಜ ತುಂಬ ಸ್ವಲ್ಪ ಟಫೇ. ಫಾಗ್ ಎಲ್ಲಿತ್ತೋ ಏನೋ ಗೊತ್ತಿಲ್ಲ, ಮೇಲ್ಗಡೆ ಬರ್ತಿದ ತಕ್ಷಣ ಫುಲ್ಲು ಫಾಗ್ ಬರ್ತೈತೆ. ಇನ್ನೂ ಮೇಲ್ಗಡೆ ಹೆಂಗಿರುತ್ತೋ ಗೊತ್ತಿಲ್ಲ. ಬಟ್ ಇದೇ ದೇವಸ್ಥಾನ ಎಂಟ್ರೆನ್ಸು. ಇಲ್ಲಿಂದ ಸ್ಟೆಪ್ಸ್ ಸ್ವಲ್ಪ ಈಸಿಯಾಗಿದ್ದಾವೆ. ಇನ್ನೇನು ಒಂದು 100 ಮೀಟ್ರ್ ಇರೋಲ್ಲ ದೇವಸ್ಥಾನ. ಜೈ ಶ್ರೀ ಆಂಜನೇಯ.
8 ಗಂಟೆ ಆಗೈತೆ ಕರೆಕ್ಟಾಗಿ. ಅಲ್ಲಿಗೆ ಒಂದು 30 ನಿಮಿಷ ಒಳಗಡೆನೇ ಬಂದಿದ್ದೀನಿ ಅನ್ಕೊತೀನಿ. ನಾನಿವತ್ತು ಬಂದಿದ್ದೀನಿ ಶಿಮ್ಲಾದಲ್ಲಿ ಹೈಯೆಸ್ಟ್ ಪೀಕಲ್ಲಿರೋ ಜಾಕು ಟೆಂಪಲ್ಗೆ. ಜಾಕು ಟೆಂಪಲಲ್ಲಿ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹನ ನೋಡ್ಬೋದು. ಆ ವಿಗ್ರಹ ಬಂದ್ಬಿಟ್ಟು ಸುಮಾರು 108 ಅಡಿ ಎತ್ತರವಾದ ವಿಗ್ರಹ. ಸುಮಾರು 2.5 ಕಿಲೋಮೀಟ್ರು ಕೆಳಗಡೆಯಿಂದ ಮೇಲ್ಗಡೆ ಟ್ರೆಕ್ ಮಾಡ್ಕೊಂಡು ಬಂದರೆ ನಮಗೆ ಈ ಅತಿ ದೊಡ್ಡ ಆಂಜನೇಯ ಸ್ವಾಮಿ ವಿಗ್ರಹನ ನೋಡ್ಬೋದು. ಟೆಂಪಲಿಂದ ಬಂದಮೇಲೆ ನಾವು ಟೆಂಪಲ್ಗೆ ಹಿಂಗೆ ಹೋಗ್ತೀವಿ. ಅಲ್ಲಿಂದ ಹಿಂಗೆ ಮುಂದೆ ಬಂದರೆ ನಮಗೆ the ridge ಅಂತ ಕರೀತಾರೆ. ರಿಡ್ಜ್ ಅಂತಂದರೆ ಕಂಪ್ಲೀಟ್ ಶಿಮ್ಲಾದಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನಾದರೂ ನಡೆದ್ರೆ ಅದು ಈ ಜಾಗದಲ್ಲೇ ನಡೆಯುತ್ತೆ. ಇದು ಶಿಮ್ಲಾದ ಸೆಂಟರ್ ಅಂತ ಹೇಳ್ತಾರೆ. ಇಲ್ಲಿಂದ ನಾವು ಮುಂದೆ ಹೋದರೆ ನಮಗೆ ಮಾಲ್ ರೋಡ್ ಅಂತ ಬರುತ್ತೆ. ಮಾಲ್ ರೋಡ್ ಅಂತ ಅಂದರೆ ನಮಗೆ ಅಲ್ಲಿ ಬ್ರ್ಯಾಂಡೆಡ್ ಶಾಪ್ಸು, ಏನಾದರೂ ಬಟ್ಟೆ ಶಾಪ್ಸು ಅವು ಇವೆಲ್ಲ ಸಿಗ್ತವೆ. ಬಟ್ ಈ ರಿಡ್ಜ್ ಅನ್ನೋ ಪ್ಲೇಸಲ್ಲಿ ನಮಗೆ ಮಹಾತ್ಮ ಗಾಂಧಿ ಅವ್ರದ್ದು ಒಂದು ಸ್ಟ್ಯಾಚು ನೋಡ್ಬೋದು, ಅಲ್ಲಿ ಇಂದಿರಾ ಗಾಂಧಿ ಸ್ಟ್ಯಾಚು ನೋಡ್ಬೋದು, ಇಂಡಿಯನ್ ಫ್ಲಾಗ್ ನೋಡ್ಬೋದು. ಮತ್ತು ಮುಂದೆ ಕಂಪ್ಲೀಟ್ ನಮಗೆ ಶಿಮ್ಲಾದ ಸಿಟಿ ವ್ಯೂ ಕೂಡ ಕಾಣಿಸುತ್ತೆ. ಇಲ್ಲೆಲ್ಲ ಕೂತ್ಕೊಳ್ಳೋದಕ್ಕೆ ಜಾಗ ಇರುತ್ತೆ. ಇಲ್ಲಿಂದ ನಾವು ಕಂಪ್ಲೀಟ್ ಈ ರೋಡ್ನ ನೋಡ್ಬೋದು. ಇಲ್ಲಿ ಅಂದರೆ ಇಲ್ಲಿ ಲೈಟ್ ಶೋ ಎಲ್ಲ ನಡೆಯುತ್ತೆ ನೈಟು, ಅಂದರೆ ವಾಟರ್ ಲೈಟ್ ಶೋ ನಡೆಯುತ್ತೆ. ಸೊ ಈವ್ನಿಂಗು ನೈಟ್ ಟೈಮು ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು, ಈಗೇನು ನೋಡ್ತಾ ಇದ್ದೀರಾ ಎಷ್ಟು ಕ್ಲೀನಾಗಿದೆ ಅಲ್ವಾ? ಇದು ವಿಂಟರಲ್ಲಿ ಬಂದರೆ ನಮಗೆ ಕಂಪ್ಲೀಟಾಗಿ ಫುಲ್ಲು ಸ್ನೋಯಿಂದ ಫಿಲ್ ಆಗೋಗ್ಬಿಟ್ಟಿರುತ್ತೆ, ಏನು ಕಾಣಿಸಲ್ಲ, ರೋಡೇ ಕಾಣಿಸಲ್ಲ, ಆ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಆವಾಗಲೂ ಕೂಡ. ಈ ರಿಡ್ಜ್ ಪಕ್ಕದಲ್ಲೇ ನಮಗೆ 1844ರಲ್ಲಿ ಕಟ್ಟಿದ ಒಂದು ದೊಡ್ಡ ಚರ್ಚ್ ಕಾಣಿಸುತ್ತೆ. ಇದೇ ಆ ಚರ್ಚು. ಶಿಮ್ಲಾದಲ್ಲಿ ಚಿಕ್ಕ ಚಿಕ್ಕ ಸ್ಟ್ರೀಟ್ಸ್ ಈ ಥರ ಇರ್ತವೆ. ಶಾಪಿಂಗ್ಗೆ ನಮಗೆ ಏನು ಬೇಕಾದ್ರೂ ಸಿಗುತ್ತೆ, ಏನು ಸಿಗಲ್ಲ ಅಂತ ಇಲ್ಲಿ ನೋಡಿ. ಈ ಥರ ಪಾಪ ಮೇಲ್ಗಡೆ ಲಗೇಜ್ ಏನೇ ಇದ್ದರೂ ಈ ಥರ ಎತ್ಕೊಂಡು ಹೋಗ್ಬೇಕು, ತುಂಬ ಕಷ್ಟ ಈ ಕಡೆ ಇವರು ಜೀವನ ಮಾಡೋದು. ಬಟ್ ಅವ್ರು ರೂಢಿ ಆಗಿರುತ್ತೆ. ಯಾವ ಥರದ ಬಟ್ಟೆ ಬೇಕಾದ್ರೂ ಸಿಗ್ತವೆ, ಶೂಸು ಎಲ್ಲ. ಇದು ಲೋವರ್ ಬಜಾರ್ ಅಂತಾರೆ, ಅಂದರೆ ಇಲ್ಲಿ ಕಮ್ಮಿ ರೇಟ್ಗೆ ಎಲ್ಲ ಸಿಗುತ್ತೆ. If in case ಏನಾದರೂ ನೀವು ಮೇಲ್ಗಡೆ ಮಾಲ್ ರೋಡ್ ಅಂತ ಐತೆ, ಅಲ್ಲಿ ಬ್ರ್ಯಾಂಡೆಡ್ ಶಾಪ್ಸ್ ಇರ್ತವೆ, ಸ್ವಲ್ಪ ರೇಟ್ ಜಾಸ್ತಿ. ಬಟ್ ಆಲ್ಮೋಸ್ಟ್ ಅಲ್ಲಿ ತುಂಬ ಜನ ನೋಡೋದಕ್ಕೆ ಇಲ್ಲೇ ಕಾಣಿಸ್ತಾರೆ ನಮಗೆ. ನೋಡಿ, ಹಿಂಗೆ ಇಳಿದು ಇಳಿದು ಹೋಗ್ತಾ ಇರಬೇಕು.
ಸದ್ಯಕ್ಕೆ ಪರಿಸ್ಥಿತಿ ಇದು. ಬ್ಯಾಗೆಲ್ಲ ಫುಲ್ ಪ್ಯಾಕ್ ಮಾಡಿದ್ದೀನಿ. ಮಳೆ ಬೇರೆ ಬರ್ತೈತೆ. ಸೊ ಈಗ ಓಲ್ಡ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಇಲ್ಲಿಂದ ಒಂದು 500 ಮೀಟ್ರೇನು ನಡ್ಕೊಂಡೇ ಹೋಗ್ಬೇಕು. ಆಟೋ ಗೀಟೋ ಏನೂ ಸಿಗೋದು ಇಲ್ಲ. ಇನ್ನೊಂದು ಚಿಕ್ಕ ಸಜೆಷನ್ನು, ಇದನ್ನು ಪ್ರಮೋಷನ್ ಅಂತ ತಿಳ್ಕೊಬೇಡ್ರಿ. ನೀವು ಯಾರಾದರೂ Shimla ಬಜೆಟ್ ಟ್ರಿಪ್ ಪ್ಲಾನ್ ಮಾಡ್ತಾಯಿದ್ರೆ ಕುಮಾರ್ ಗೆಸ್ಟ್ ಹೌಸ್ ಅಂತ ನಾನು ಸ್ಟೇ ಆಗಿದ್ದಿದ್ದು. ಎಷ್ಟು 250 ರುಪೀಸ್ಗೆ ನಿಮಗೆ ಹ್ಯಾಪಿಯಾಗಿ ಡೋರ್ಮೆಟ್ರಿ ಸಿಗುತ್ತೆ. ಸೊ ನೀವು ಆರಾಮಾಗಿ ಸ್ಟೇ ಮಾಡ್ಬೋದು. ಓನ್ಲಿ ಬಜೆಟ್ ಟ್ರಾವೆಲರ್ಸ್ ಮಾತ್ರ. ಇನ್ ಕೇಸ್ ನಿಮ್ಮ ಹತ್ರ ದುಡ್ಡು ಐತೆ ಅಂದರೆ ನಿಮ್ಗೆ ದೊಡ್ಡ ದೊಡ್ಡ ಹೋಟೆಲ್ಸ್ ಕೂಡ ಸಿಗ್ತವೆ. ಸೊ ಈಗ ಹೊರಗಡೆ ಬಂದಿದ್ದೀನಿ. ಇದು ನನ್ನ ಪರಿಸ್ಥಿತಿ. ಈಗ ಹೊರಗಡೆ ಹೋಗಿ ಏನಾದರೂ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಫಸ್ಟು ಓಲ್ಡ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು, ಆಮೇಲೆ ನ್ಯೂ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಮಳೆ ಫುಲ್ಲು. ಫಸ್ಟ್ ಟೈಮು ಈ ಛತ್ರಿ, ಈ ಬ್ಯಾಕ್ ಕವರ್ ತೆಗ್ದಿರಲಿಲ್ಲ. ಸುಮಾರು ಒಂದು 10 ದಿನ ಆಗಿತ್ತು, ಎಲ್ಲೂ ನೋಡಿರಲಿಲ್ಲ ಮಳೆ, ಇಲ್ಲಿ ಬಂತು. ಅದೇ ಓಲ್ಡ್ ಬಸ್ ಸ್ಟ್ಯಾಂಡು. ಸೊ ಇಲ್ಲಿಂದ ನಾನು ಕಸಲ್ಗೆ ಹೋಗ್ತಾ ಇದ್ದೀನಿ. ಕಸೋಲ್ ಬಂದ್ಬಿಟ್ಟು 200 ಕಿಲೋಮೀಟ್ರ್ ಐತೆ. ನೋಡೋಣ, ಇವತ್ತಾದರೆ ರೀಚ್ ಆಗಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್, ಬಾಯ್.